ಸರ್, ಮಧ್ಯಾಹ್ನದಿಂದ ಹುಡುಕ್ತಿದ್ದೀನಿ ಸರ್, ನಮ್ಮಕ್ಕ ಎಲ್ಲೂ ಕಾಣ್ತಿಲ್ಲ. ದಯವಿಟ್ಟು ಸರ್, ಹೇಗಾದರೂ ಮಾಡಿ ಅಕ್ಕನ ಹುಡುಕೊಡಿ ಸರ್.
ರೀ, ಮಿಸ್ಸಿಂಗ್ ಕಂಪ್ಲೇಂಟ್ ತಗೋಬೇಕು ಅಂದರೆ ಮಿನಿಮಮ್ ಟ್ವೆಂಟಿ ಫೋರ್ ಅವರ್ಸ್ ಆಗಿರಬೇಕು ಅವರು ಕಾಣದೇ ಇರೋಗಾಗಿ.
ಸರ್, ನಮ್ಮ ಭಾವ ದೊಡ್ಡ ಕೋಪಿಷ್ಟ ಸರ್, ಸಿಕ್ಕಾಪಟ್ಟೆ ಕುಡುಕ್ ನನ್ನ ಮಗ ಸರ್. ಬೆಳಿಗ್ಗೆ ನಮ್ಮ ತಾಯಿಗೆ ಫೋನ್ ಮಾಡಿ ಮಾತಾಡಬೇಕಾದ್ರೆ ಅವ್ರ ವಾಯ್ಸ್ ಒಂಥರ ಇತ್ತು ಅಂತ ಹೇಳಿದ್ರು ಸರ್. ಪಕ್ಕ ನಮ್ಮ ಭಾವನೆ ಏನೋ ಮಾಡಿರ್ತಾರೆ ಸರ್. ಪ್ಲೀಸ್ ನಮ್ಮ ಅಕ್ಕನ ಹುಡುಕೊಡಿ ಸರ್.
ಸರ್ ನಮಸ್ಕಾರ ಸರ್. ಸರ್, ಮಧ್ಯಾಹ್ನದಿಂದ ನನ್ನ ವೈಫು ಕಾಣಿಸ್ತಲ್ಲ ಸರ್, ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು, ತೊಗೋತೀರಾ ಸರ್?
ಏನೇನು ಹೆಸರು?
ಸರ್, ನನ್ನ ಹೆಸರು ಸೂರ್ಯ ಅಂತ, ನನ್ನ ವೈಫು ಮೀನಾ ಅಂತ ಸರ್.
ಸೂರ್ಯ, ಅಲ್ಲಿ ನೋಡು ಮಂಜ.
ಇದೊಂಥರ ವಿಚಿತ್ರ ಸರ್, ತಾವೇ ಏನೇನೋ ಮಾಡಿ ಆಮೇಲೆ ತಮಗೇನೂ ಗೊತ್ತಿಲ್ಲ ಅಂತ ಅಜೀಬ್ ಆಟಗಳನ್ನ ಆಡೋದು.
ಮೊದಲೇ ಟೊಯ್ಯ ಅಂತ ಅಜೀಬ್ ಆಟಗಳಲ್ಲಿ ನೀನೇ ಓಪನಿಂಗ್ ಬ್ಯಾಟ್ಸ್ಮನ್ನು. ಮೊದಲೇ ನನಗೆ ತಲೆ ಕೆಟ್ಟೋಗಿದೆ, ಸುಮ್ಮನೆ ನನ್ನ ಕೈಲಿ ಒದೆ ತಿನ್ಬೇಡ ಹೇಳ್ತಾ ಇದ್ದೀನಿ ಮಂಜ.
ನೋಡ್ದ ಸರ್, ದೇವರು ಬಾಯಿ ಕೊಟ್ಟಿದ್ರು ಈ ವಯ್ಯ ಕೈಯಲ್ಲೇ ಮಾತಾಡೋದು.
ಬೇಡ ಮಂಜ್ಗ್ಯಾ, ಈ ಸರಿ ಕೈಯಲ್ಲ ತಲೆನೇ ಹೊಟ್ಟೋಗ್ಬಿಡುತ್ತೆ.
ಏಯ್ ನಿಲ್ಸ್ರೆ ಸಾಕು, ಇದನ್ನೇನು ಪೊಲೀಸ್ ಸ್ಟೇಷನ್ ಅನ್ಕೊಂಡಿದ್ದೀರಾ, ಮಾರ್ಕೆಟ್ ಅನ್ಕೊಂಡಿದ್ದೀರಾ?
ಸರ್, ಇವರೇ ನಮ್ಮ ಅಕ್ಕನ ಗಂಡ.
ಓಹೋ ಹೋ ಹೋ, ಇವನೇನಾ?
ಇವನೇ ಸರ್ ನನ್ನ ಹೆಂಡತಿ ತಮ್ಮ.
ಎರಡು ಒಂದೇ ರೀ. ನಿಮ್ಮ ಹೆಂಡ್ತಿಯಲ್ಲಿ
ಮಧ್ಯಾಹ್ನ ಮನೆ ಬಿಟ್ಟು ಆಚೆ ಹೋದವಳು ಇನ್ನೂ ಕಾಣಿಸ್ತಲ್ಲ ಸರ್, ಇನ್ನೂ ಮನೆಗೆ ಬಂದಿಲ್ಲ ಅವಳು ಸರ್. ಎಲ್ಲೆಲ್ಲಾಗುತ್ತೋ ಎಲ್ಲ ಕಡೆ ಕೇಳಿ ವಿಚಾರಿಸ್ಬಿಟ್ವಿ, ಎಲ್ಲೂ ಕಾಣಿಸ್ತಾ ಇಲ್ಲ. ಅದಕ್ಕೆ ನಿಮ್ಮ ಹತ್ರ ಬಂದು ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಬಂದೆ ಸರ್.
ನೀನೇ ನಿನ್ನ ಹೆಂಡ್ತಿನ ಏನೋ ಮಾಡಿದ್ಯಾ ಅಂತ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ನೀನೇ ನಿನ್ನ ಹೆಂಡ್ತಿನ ಏನೋ ಮಾಡಿದ್ಯಾ ಅಂತ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಮಂಜು, ಏನೋ ಮಂಜು ಇದು? ಇವ್ರು ನಿಮ್ಮ ಭಾವ ಕಣೋ, ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯೇನೋ?
ಸರ್, ಪಕ್ಕಾ ಸರ್, ಇವರೇ ಏನೋ ಮಾಡಿದ್ದಾರೆ. ಇವ್ರ ಮೇಲೆ ಕೋಪ ಮಾಡ್ಕೊಂಡೆ ನಮ್ಮ ಅಕ್ಕ ಮನೆ ಬಿಟ್ಟು ಹೋಗಿರ್ಬೇಕು.
ಅಯ್ಯ ನಾಳೆ ಎತ್ತನೆ ಆಗತ್ತೋ ಬಿಟ್ಟ ಅಂದರೆ ನಾನು
ನೋಡಿ ಸರ್, ನಿಮ್ಮ ಮುಂದೆನೆ ಹೇಗೆ ಹೊಡೆಯಕ್ಕೆ ಬರ್ತಿದ್ದಾರೆ. ನಮ್ಮ ಅಕ್ಕನ ಮೇಲೂ ಹೀಗೆ ಆಡಿರ್ಬೇಕು ಸರ್. ಅದಕ್ಕೆ ಅವಳು ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ಸರ್. ಕೇಳಿ ಸರ್, ಅವಳನ್ನ ಬೆಳಿಗ್ಗೆ ಬೈದ್ರೆ ಇಲ್ವಾ ಅಂತ ನೀವೇ ಕೇಳಿ ಸರ್.
ವಿಷಯ ಪೂರ್ತಿ ಗೊತ್ತಿಲ್ಲ, ಏನೇನೋ ಮಾತಾಡಬೇಡ ಹೇಳ್ತಾ ಇದ್ದೀನಿ
ಏನ್ರಿ, ನಿಮಗೂ ನಿಮ್ಮ ಹೆಂಡ್ತಿಗೂ ಏನಾದರೂ ಗಲಾಟೆನಾ?
ಸರ್, ಯಾ ಗಂಡ ಹೆಂಡ್ತಿ ಜಗಳ ಆಡಲ್ಲ, ನೀವೇ ಹೇಳಿ ಸರ್. ಇವ್ರ ಜಗಳನೂ ಹಾಗೆ ಸರ್. ಸಿಸ್ಟರು ಕೋಪ ಮಾಡ್ಕೊಂಡು ಎಲ್ಲರೂ ಹೋಗಿರ್ಬೇಕು ಅನ್ನೋ ಡೌಟ್ ಅಷ್ಟೇ ಸರ್.
ಸರ್, ಇವ್ರ ಮಾತನ್ನ ಮಾತ್ರ ನಂಬೇಡಿ ಸರ್. ಮೊದಲು ಇವ್ರನ್ನ ಒದ್ದು ಒಳಗಾಕಿ ಸರ್. ನಮ್ಮ ಅಕ್ಕನ ಏನು ಮಾಡಿದ್ರು ಅಂತ ವಿಚಾರಿಸಿ ಸರ್, ಬಾಯಿ ಬಿಡ್ತಾರೆ.
ಲೋ ಮಂಜ, ಇವ್ರು ನಿಮ್ಮ ಭಾವ ಕಣೋ.
ನನಗೆ ನಮ್ಮ ಅಕ್ಕನೇ ಮುಖ್ಯ
ಸರ್. ಇವನಿಗೆ ಇವ್ರ ಅಕ್ಕನ ಮೇಲೆ ಯಾವ ಪ್ರೀತಿನೂ ಇಲ್ಲ ಸರ್. ನನ್ನ ಮೇಲಿರೋ ಕೋಪಕ್ಕೆ ಇಲ್ಲಿ ಬಂದು ಹಿಂಗೆಲ್ಲ ಮಾಡ್ತಾ ಇರೋದು ಅಷ್ಟೇ. ಇವನ ಬಗ್ಗೆ ಬಿಡಿ ಸರ್. ಸರ್, ಹೆಂಗಾದ್ರೂ ಮಾಡಿ ನನ್ನ ಹೆಂಡ್ತಿನ ಹುಡ್ಕೊಟ್ಬಿಡಿ ಸರ್ ಪ್ಲೀಸ್.
ನೋಡಪ್ಪ, ಅವರು ಇಲ್ಲಿಗೆ ಹೆಂಡ್ತಿ ಕಾಣ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಡೋಕೆ ಬಂದಿರೋದು. ನಾರ್ಮಲ್ ಆಗಿ ಇದು ಗಂಡ ಹೆಂಡತಿ ಮಧ್ಯೆ ನಡೆಯೋ ಜಗಳ ಅಂತ ನನಗನ್ನಿಸ್ತಾ ಇದೆ.
ಆಸೆ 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 ಆಸೆ.